ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಹೊಸ ಗೆಟಪ್ಪು ಅಂತ ತಿಳ್ಕೊಂಡಿದ್ರ? ಹೌದು ಕಣ್ರಿ. ಏನು ಅಂತ ಹೇಳಿದ್ರೆ ಕಾಯಿ ಕೀಳಬೇಕು. ರಾತ್ರಿ ಎಲ್ಲ ಮಳೆ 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 ಮಳೆ, ಸರಿಯಾಗಿ ಬರೀ ನೀರು ಸುರಿದಂಗೆ ಸುರಿತು. ಗಾಳಿ ಇಲ್ಲ, ಏನೂ ಇಲ್ಲ, ಒಂದು ಗುಡುಗಿಲ್ಲ, ಒಂದು ಮಿಂಚಿಲ್ಲ. ಆದರೂ ಕೂಡ ಒಳ್ಳೆ ಮಳೆ ಬಿತ್ತು. ಆದರೆ ಕಾಯಿ ಬಿಡಿಸ್ಬೇಕು ತೊಂಡೆಕಾಯಿ. ಮೇಲೆ ಎಲ್ಲ ಫುಲ್ಲು ನೀರಿರುತ್ತೆ ತೊಂಡೆ ಗಿಡದಲ್ಲಿ. ಹಾಗಾಗಿ ತಲೆ ನೆನೆಬಾರ್ದಂತ ಕವರ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ತೊಂಡೆಕಾಯಿ ಬಿಡಿಸೋದಕ್ಕೆ. ಈ ಕಡೆ ಸಬ್ಬಿ ಕೂಡ ಮಟನ್ ಐತೆ, ಪರವಾಗಿಲ್ಲ. ಬೆಳಬೆಳಗ್ಗೆ ಸಿಂಕುದ್ರತಾಯ್ತು, ಏನಪ್ಪ ಇವಾಗ ಕಾಯಿ ಬಿಡಿಸ್ಬೇಕು ಹಿಂಗಾತೈತೆ ಅಂದ್ಕೊಂಡೆ. ಆದರೆ ಪರವಾಗಿಲ್ಲ, ಸಬ್ಬಿ ಕೂಡ ಮಟ್ಟ ಐತೆ, ಬಿಸಿಲು ಬರ್ತಾ ಇದೆ. ಫ್ರೆಂಡ್ಸ್, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಗ್ತೀನಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೀವು ನಡ್ಸ್ಕೊಂಡ್ ಬರ್ತದೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ತೊಂಡೆ ಗಿಡದ ತೋಟಕ್ಕೆ ಹೋಗ್ತಾ ಇದ್ದೀನಿ, ಬೇಸನ್ನ ಎತ್ಕೊಂಡು ತೊಂಡೆಕಾಯಿ ಬಿಡಿಸೋದಕ್ಕೆ. ಇದ್ಯಾವುದೋ ಹೊಸ ನಾಯಿ. ಓಯ್, ನನ್ನ ಮನೆ ನಿನ್ನನ್ನು ಸಾಕೋದಲ್ದಿರ ಇವ್ರನ್ನ ಬೇರೆ ಸಾಕ್ಬೇಕನಾ? ಕಳ್ಸ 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 ಅಂದ್ರೆ ಅವನ ಜೊತೆ ನೀನೇ ಹೋಗ್ತಾ ಇದೀಯಾ? ಓಕೆ, ತೊಂಡೆ ಗಿಡಕ್ಕೆ, ತೊಂಡೆ ಗಿಡ ತೋಟಕ್ಕೆ ಅಂತೂ ಇಂತೂ ಬಂದಿದ್ದಾಯಿತು. ಇವಾಗ ತೊಂಡೆಕಾಯಿ ಬಿಡಿಸ್ಬೇಕು. ಏನಕ್ಕಪ್ಪ ಕವರ್ ಹಾಕಿದ್ದೀನಿ ನನ್ನ ತಲೆ ಮೇಲೆ ಅಂತ ಇವಾಗ ಗೊತ್ತಾಗುತ್ತೆ ನೋಡ್ರಿ ನಿಮಗೆ. ನೋಡಿ ಎಷ್ಟು ನೀರಿರುತ್ತೆ, ಎಲ್ಲ ಹೆಂಗೆ ಉದುರ್ತೈತೆ ನೋಡ್ಕೊಳ್ಳಿ. ಓ ಅಬ್ಬಾ, ಇಷ್ಟು ನೀರಿರುತ್ತೆ. ಹಾಗಾಗಿ ತಲೆ ಮೇಲೆ ಕವರ್ ಹಾಕ್ಕೊಂಡು ಬಂದಿದ್ದೀನಿ, ತಲೆ ನೆನಿಬಾರ್ದು ಅಂತ. ಓಕೆ, ಬನ್ನಿ ಫ್ರೆಂಡ್ಸ್, ತೊಂಡೆಕಾಯಿ ಬಿಡಿಸೋಣ. ಸ್ವಾಮಿಯಪ್ಪ ಕಾಪಾಡಪ್ಪ. ಕಾಯಿ ಕೂಡ ಕಡಿಮೆ ಸರಿ, ಅದಕ್ಕೆ ರೇಟುಗಳು ಎಕ್ಕಿರೋದು. ಕಾಯಿ ಇದ್ದಾಗ ರೇಟ್ ಇಲ್ಲ, ರೇಟ್ ಇದ್ದಾಗ ಕಾಯಿ ಇಲ್ಲ. ನಮ್ಮ ರೈತರು ಭಾಳ ಇದೆ ಅಲ್ವಾ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಬೆಳ ಬೆಳಗ್ಗೆ ನನ್ನ ಕೆಲಸ ನಡೆಯೋದಿಲ್ಲ. ಕಾಯೆಲ್ಲ ಬಿಡಿಸಿ ಮತ್ತೆ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ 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 ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸಿದ್ದಾಯಿತು. ಕಾಯಿ ಬಿಡಿಸಿದ್ದು ಇನ್ನೂ ಇದೇ ಬಿಡಿಸೋದು. ಆಲ್ಮೋಸ್ಟು ಇವತ್ತು ಒಂದು ಮೂರು ಚೀಲ ಬಿಡಿಸಿದ್ದೀವಿ. ಇದನ್ನು ಎತ್ಕೊಂಡು ಈ ಒಂದು ಹೈವೇ ರೋಡಲ್ಲಿ ಆಲ್ಮೋಸ್ಟ್ ಇವಾಗ ನಾನು ಹೋಗ್ತಾ ಇದ್ದೀನಿ.
ನೋಡಿ ಹೆಂಗಿದೆ ನಮ್ಮ ರೋಡು. ಈ ಒಂದು ರೋಡಲ್ಲಿ ಪಾಪ ನಮ್ಮ ಬೈಕ್ ಒತ್ತು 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 ಪ್ಯಾಷನ್ ಪ್ರೋ ಗಾಡಿ ಒತ್ತು ಒತ್ತು ಆಲ್ಮೋಸ್ಟ್ ಸುಸ್ತಾಗೋಗೈತೆ ಪಾಪ. ಈ ಕಂಪ್ನಿಯವನೇನನ್ನ ಈ ರೋಡಲ್ಲಿ ಓಡಿಸೋದೇನನ್ನ ನೋಡಿಬಿಟ್ರೆ ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತಾನೆ ಅಲ್ವಾ. ಓಕೆ ಬನ್ನಿ, ಎಲ್ಲಿ ಹಾಕ್ತಾಯಿದ್ದೀನಿ ಅಂತ ಅದು ಕೂಡ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಎತ್ಕೊಂಬಂದು ಎತ್ಕೊಂಬಂದು ಇಲ್ಲಿ ಹಾಕಿದ್ದೀನಿ. ಆ ಕೆಂಪು ಚೀಲ ಬಂದು ಬೇರೆ ಒಬ್ರದ್ದು, ನಮ್ಮದೆಲ್ಲ ಪಕ್ಕದ ತೋಟದವರು ಅವರು ಎತ್ಕೊಂಬಂದು ಇಲ್ಲೇ ಹಾಕಿದ್ದಾರೆ. ಇಲ್ಲಿ ಗಾಡಿ ಬರುತ್ತೆ, ಹಾಕ್ಕೊಂಡು ಹೋಗುತ್ತೆ. ಓಕೆ ಫ್ರೆಂಡ್ಸ್, ಗಾಡಿ ಬಂತು, ನಮ್ಮ ತಂಡಕ್ಕೆಲ್ಲ ಹಾಕ್ಕೊಂಡಿದ್ದಾಯಿತು. ಇನ್ನೂ ಒಂದು ಹತ್ತು ಮೂಟೆ ಇದೆ ಅಂತ ಆ ಗ್ಯಾಪ್ಗೆಲ್ಲ ಸೇರಿಸ್ತಾರೆ. ಇನ್ನೊಂದು ಹತ್ತು ಮೂಟೆ ಹಾಕ್ಕೊಂಡು ಮಾರ್ಕೆಟ್ ಕಡೆ ಹೊರಡುತ್ತೆ. ಈಗ ಬಂದು ಸಮಯ ಎರಡು ಗಂಟೆ. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ಒಂದು ನಾಲ್ಕು ಗಂಟೆ ಆಯಿತು. ಮತ್ತೆ ತೋಟಕ್ಕೆ ಬಂದಿದ್ದೀವಿ. ಏನಂದರೆ ಕಾಯಿ ಬಿಡಿಸ್ಬೇಕು ಇವಾಗೂ ಕೂಡ. ಯಾಕಂದರೆ ನಾಳೆ ಬೇಗ ಮೂಟೆಗಳಾಗಬೇಕಂದ್ರೆ ಇವತ್ತು ಸ್ವಲ್ಪ ಬಿಡಿಸ್ ಮಾಡ್ಕೊಂಡ್ರೆ ಆಗೋದು. ನಮ್ಮ ಚಪ್ಪರದಲ್ಲಿ ಇದೇ ರೀತಿಯಾಗಿ ಬಕ್ಕೊಂಡು ಓಡಾಡೋಕ್ಕಾಗೋದು. ಸದ್ಯಕ್ಕೆ ಇವಾಗ ನನ್ನ ಬೇಷನ್ ಎಲ್ಲಿದೆ? ನನ್ನ ಒಂದು ಬೇಷನ್ ಇಲ್ಲೇ ಇದೆ. ನನ್ನ ಬೇಷನ್ ಇಲ್ಲೇ ಇದೆ. ಇದಕ್ಕೊಂದು ಚೀಲ ಹಾಕೊಂಡ್ಬಿಡೋಣ. ಆಲ್ರೆಡಿ ನಮ್ಮಮ್ಮ ಬಂದು ಕಾಯಿ ಬಿಡಿಸ್ತಾ ಇದ್ದಾರೆ. ಪ್ರೇಮಕ್ಕ, ಯಾವಾಗ ಬಂದೆ ಬಿಡ್ಸಕ್ಕ? ಆವಾಗಲೇ ಬಂದೆ. ಎಷ್ಟು ಬಿಡಿಸಿದ್ಯಾ? ಚೀಲ ಒಂದು ಎತ್ಕೊ ಬರೋಕ್ಕಾಗಿಲ್ಲ, ನಾನು ಎತ್ಕೊ ಬಂದಿದ್ದೀನಿ
ನೀ ಕೇಳೋಣ ಅನ್ಕಂದ ಅದಕ್ಕೆ ಅವಾಗ ದಾರಿ ದಾರಿ
ನೋಡು, ಎತ್ಕೊ ಬಂದಿದ್ದೀನಿ.
ಹ್ಞೂ Thanks.
ನಿನ್ನ ದಾರಿ ದಾರಿ ನೋಡಿ. Welcome. ನಂದು ಹಾಸಲ್ಲ
ಹ್ಞೂ
ಇಷ್ಟು ಜನ ಬಿಡಿಸಿರೋದು ಅವಾಗಿಂದ.
ಹ್ಞೂ.
ಓಕೆ ಫ್ರೆಂಡ್ಸ್, ಕಾಯಿ ಇಷ್ಟೊತ್ತು ಗಂಟೆ ಬಿಡಿಸ್ದೆ. ಸುಮಾರು ಆರು ಗಂಟೆ ಒಂಬತ್ತು ನಿಮಿಷದವರೆಗೂ ಕಾಯಿ ಬಿಡಿಸಿದ್ದಾಯ್ತು. ಇನ್ನು ಕತ್ಲಾಗ್ತಾ ಬಂತು. ಹಾಗೆ ಮನೆ ಕಡೆ ಹೊಲ್ಟ್ರಿ. ಏನಂದರೆ ನಮ್ಮ ಹಾಗಲಕಾಯಿ ಸೋರೆಕಾಯಿ ಇದೇ ಬೆಸ್ಟ್ ಬೆಳೆ ಅಂತಲೇ ಹೇಳ್ಬೋದು ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಇಡೀ ನಮ್ಮ ಫ್ಲ್ಯಾಟ್ ಏನಿದೆ, ಇಡೀ ನಮ್ಮ ತೋಟ ಏನಿದೆ, ಇದನ್ನೆಲ್ಲ ಕೊಯ್ದು ಮುಗ್ಸೋ ಸಾಕನೆ ಒಂದಿನಕ್ಕೆಲ್ಲ ಕೊಯ್ದು ಬಿಸಾಕ್ತೀವಿ, ಆರಾಮಾಗಿ ಬಾಕ್ಸ್ಗಳು ಮಾಡ್ತೀವಿ, ಅರ್ಜೆಂಟ್ ರೆಡಿ ಆಗುತ್ತೆ. ಯಪ್ಪ ಈ ತೊಂಡೆಕಾಯಿನೋ ತೂ ತೇರಿಕೆ ಏನಕ್ಕಪ್ಪ ಇದು ಉಳಿದ್ರಿ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಒಂದೊಂದೇ ಬಿಡಿಸಿ ಒಂದೊಂದೇ ಬಿಡಿಸಿ ಬಿಡಿಸಿ ಬಿಡಿಸೋ ಸಾಕನೆ ಸಾಗೋದೇ ಇಲ್ಲ. ಆಲ್ಮೋಸ್ಟು ಇಡೀ ನಮ್ಮ ತೋಟ ಎಲ್ಲ ಕಿಡ್ಬೇಕಂದ್ರೆ ಕನಿಷ್ಠ ಪಕ್ಷ ಇಲ್ಲ ಅಂದರೂ ಕೂಡ ಒಂದು ಮೂರು ದಿನ ನಾಲ್ಕು ದಿನ ಆದರೂ ಟೈಮ್ ಬೇಕೇ ಬೇಕಾಗುತ್ತೆ. ಅದೇ ನಮ್ಮ ಹಾಗಲಕಾಯಿ ನಮ್ಮ ಸೋರೆಕಾಯಿ ಆರಾಮು ಈಸಿ ಬೆಳೆ, ನೂರು ಬಾಕ್ಸ್ ಆದರೂ ಕೂಡ ಆರಾಮಾಗಿ ಮೂವರು ಇದ್ರೆ ಸಾಕು, ಆರಾಮಾಗಿ ಕೊಯ್ದು ಬಿಸಾಕ್ತೀವಿ. ಒಂದು ಹನ್ನೆರಡು ಗಂಟೆಗೆಲ್ಲ ಒಂದು ನೂರು ಬಾಕ್ಸ್ ಬೇಕಾದ್ರೂ ನಾವು ರೆಡಿ ಮಾಡಿ ಕೊಟ್ಬಿಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಎಲಾಡ್ತಾ ಇರ್ತೈತೆ. ಅಲ್ಲೊಂದು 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 ಕಾಯಿ ಆರಾಮಾಗಿ ಒಬ್ರು ಒಬ್ರು ಬಂದು ಕೊಯ್ಯೋದು, ಒಬ್ರು ಬಂದು ಸಾಗ್ಸೋದು, ಇನ್ನೊಬ್ರು ಬಂದು ಬಾಕ್ಸ್ಗಳು ಮಾಡ್ಕೊಳೋದು, ಆರಾಮಾಗಿ ಆ ಥರ ಕೆಲಸ ಮಾಡ್ಬೋದು. ಅಂದರೆ ಅದು ಹಾಗಲಕಾಯಿ ಕೊಯ್ಯೋಕೆಲ್ಲ ಅದೇ ಥರ ಮಾಡೋದು ನಾವು. ಏನಂದರೆ ನಮ್ಮಮ್ಮ ಬಂದು ಕೊಯ್ತಾರೆ, ನಾನು ಬಂದು ಸಾಗಿಸ್ತೀನಿ ಟಾರ್ಪಲ್ಗೆ, ಇನ್ನೊಬ್ಬ ಬಂದು ಬಾಕ್ಸ್ಗಳು ಮಾಡ್ಕೊತಾರೆ. ಅದು ಈಸಿ ಬೆಳೆ ಆರಾಮಾಗಿ ಒಂದು ಹನ್ನೆರಡು ಗಂಟೆಗೆಲ್ಲ ಆಲ್ಮೋಸ್ಟ್ ನೂರು ಬಾಕ್ಸ್ ಬೇಕಾದ್ರೂ ರೆಡಿ ಮಾಡಿ ನಾವು ಕೊಟ್ಬಿಡ್ತೀವಿ ಗಾಡಿಗಳಿಗೆ. ಆದರೆ ಈ ತೊಂಡೆಕಾಯೋ ಸುಮಾರು ಎರಡು ದಿನ, ಮೂರು ದಿನ, ನಾಲ್ಕು ದಿನ ಕೀಳ್ಬೇಕಾಗುತ್ತೆ ಒಂದೊಂದು ಟೈಮು. ಈ ಥರ ಒಂದು ಪದ್ಧತಿ ನಾನು ಹಂಗೆ ಅನ್ಕೊಳೋದು, ಈ ತೊಂಡೆಕಾಯಿ ಹಾಕೋ ಬದಲು ಆರಾಮಾಗಿ ಹಾಗಲಕಾಯಿ ಸೊರೆಕಾಯಿ ಇದೇ ರೀತಿಯಾಗಿ ಆಟ ಆಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸ್ಬಿಡುತ್ತೆ ಒಂದೊಂದು ಟೈಮು. ಯಾಕಂದರೆ ಇಷ್ಟಿಷ್ಟೇ ಇರುತ್ತೆ ಕಾಯಿ, ಅದು ಎಲೆ ಮುರುಗುಗ್ಲಾಗಿರುತ್ತೆ, ಒಂದೊಂದು ಎಲೆ ಆಡ್ತಾ ಇರ್ತೈತೆ, ಒಂದು ಗಿಡದ ಮೇಲೆ ಮಲ್ಕೊಂಡಿರುತ್ತೆ. ಅದನ್ನೆಲ್ಲ ಹುಡುಕಿ ಕಿತ್ತೋ ಕೀಳೋ ಸಗಣೆ ನಮ್ಮ ಪಾಡು ನಾಯಿ ಪಾಡು, ನಿಂತು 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 ಸಾಕಾಗಬೇಕು. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮ ಒಂದು ಚಪ್ರ ಬಂದು ಡೌನು, ಚಪ್ರ ಬಂದು ಡೌನು, ತಲೆ ಬಗ್ಗಿಸ್ಕೊಂಡೇ ಬ ಇದು ಬೆನ್ನ ಬಗ್ಗಿಸ್ಕೊಂಡೇ ಕೀಳಬೇಕು, ಅದೊಂದು ಬೇಜಾರು. ಆದರೆ ಒಂದೊಂದು ಚಪ್ರ ನೋಡ್ತೀವಿ, ಅದು ಒಂಬತ್ತು ನಮ್ಮದು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎಂಟಡಿ ಕುಚ್ಚು, ನಾವು ಒಂಬತ್ತು ಅಡಿ ಕುಚ್ಚು ಹಾಕಿದ್ರೆ ಸರೋಗಿತ್ತು, ಆದರೆ ಎಂಟಡಿ ಕುಚ್ಚು ಹಾಕಿದ್ರಿ. ಏನಂದರೆ ಆಗಿನ ಕಾಲಕ್ಕೆ ಅದನ್ನ ಹಾಕೋದಕ್ಕೆ <laughs> ಸಾಲ ಸ್ವಲ್ಪ ಕೈಯಾಗ ಹೋಯಿತು, ಸ್ವಲ್ಪ ಸಾಲ ವಾಲ ಕೂಡ ಮಾಡಿದ್ದು ಮಾಡಿ ಚಪ್ರ ಹಾಕಿದ್ದಾಯಿತು. ಅಂಥದ್ರಲ್ಲಿ ಒಂಬತ್ತು ಅಡಿ ಕುಚ್ಚಾದರೆ ಇನ್ನೂ ಸ್ವಲ್ಪ ಕಾಸ್ಟ್ಲಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಎಂಟು ಅಡಿ ಕುಚ್ಚು ಹಾಕಿದ್ರೆ, ಆದರೆ ಇವಾಗ ನಮಗೆ ಸ್ವಲ್ಪ ರಿಸ್ಕ್ ಕೊಡ್ತೈತೆ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ನಮ್ಮ ರೈತರ ಜೀವನನೇ ಅಷ್ಟು, ಏನೋ ಒಂದು ಕಷ್ಟ ಇದ್ದೇ ಇರುತ್ತೆ. ಇಂಥ ಬೆಳೆನಲ್ಲಿ ಈಸಿ ಅನ್ನೋದಿಲ್ಲ ನಮಗೆ. ಆಲ್ಮೋಸ್ಟು ಒಂದು ಬೆಳೆಗಿಂತ ಇನ್ನೊಂದು ಬೆಳೆನಲ್ಲಿ ಹೆಚ್ಚೇ ಕೆಲಸ ಇರುತ್ತೆ ಹೊರತು ಕಮ್ಮಿ ಅಂತ ಇರಲ್ಲ. ಓಕೆ, ಕೆಲಸ ಮಾಡೋದಕ್ಕೇನು ಬೇಜಾರಿಲ್ಲ ಆಲ್ಮೋಸ್ಟ್ ನಮಗೆ. ಏನಂದರೆ ಹಾಗಲಕಾಯಿ ಸೊರೆಕಾದ್ರೆ ತುಂಬ ಚೆನ್ನಾಗಿ ಬೇಗ ಬಾಕ್ಸ್ಗಳು ಮಾಡಿಕೊಂಡು ಆರಾಮಾಗಿ ಗಾಡಿಗೆ ಡೆಲಿವರಿ ಕೊಡ್ಬೋದು. ಆದರೂ ಈ ತೊಂಡೆಕಾಯಿ ಇಷ್ಟಿಷ್ಟೇ ಇರುತ್ತೆ, ಅದನ್ನು ಬಿಡಿಸ್ಕೊಂಡು ಗಾಡಿಗಳು ತೋಟ ಹತ್ರ ಬರಲ್ಲ. ನೋಡಿದ್ರಲ್ಲ ಮಧ್ಯಾಹ್ನ ಆ ಥರ ಮೂಟೆಗಳು ಸಾಗಿಸ್ಬೇಕು. ನಮ್ಮ ತೋಟ ಹತ್ರ ಗಾಡಿ ಬರ್ಬೇಕಂತ ಹೇಳಿದ್ರೆ ಮಳೆ ಇಲ್ಲಾಂದರೆ ಸಾಕು ಗಾಡಿ ಬರುತ್ತೆ, ಮಳೆ ಬಿದ್ದಿದೆ ಅಂದರೆ ಗಾಡಿ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಆ ರಚ್ಚಲ್ಲಿ ಆ ಒಂದು ಸರಿ ಗಾಡಿ ಬಂದು ತಗ್ಲಾಕೊಂಡೈತಂದರೆ ಅದನ್ನು ಮತ್ತೆ ಬಿಡ್ಸೋದಕ್ಕೆ ಆ ರಚ್ಚಿಂದ ಎಳ್ಕೊಂಡು ಹೋಗೋಕ್ಕೆ ಟ್ಯಾಕ್ಟ್ರ್ ಕರೆಸ್ಬೇಕು, ಚೈನ್ ಕಟ್ಟು, ಈ ಥರ ಬೇಕಾದಷ್ಟು ಬಾಳುಗಳು ಚೆನ್ನಾಗಿ ಬಾಳ್ಬಿಟ್ಟಿದ್ದೀವಿ, ಬಂಡವಾಳಗಳು ಹೇಳೋ ಒಂದು ಅವಶ್ಯಕತೆನೇ ಇಲ್ಲ. ಆ ಥರ ಒಂದು ಫಜೀತಿ ನಮ್ಮದು. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಇವತ್ತು ವೀಡಿಯೋ ಜಾಸ್ತಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಯಾಕಂತೇಳಿದ್ರೆ ಬೆಳಗ್ಗೆ ಬಂದವರು, ಅದರಲ್ಲೂ ಮಳೆ, ಗಿಡ ತುಂಬ ನೀರು ನೆಂದು ನೀರು ಕುಡ್ದಿದ್ರೆ ಆಲ್ಮೋಸ್ಟು ತಲೆ ನೆನೆಸ್ಕೊಂಡು ಈ ಕಡೆ ಬನೀನು ಈ ಕಡೆ ಎಲ್ಲ ನೆಂದೋಗಿತ್ತು, ಎಲ್ಲ ನೆಂದು ನೀರು ಕುಡ್ದಿತ್ತು. ಆ ಕವರ್ ಕಟ್ಕೊಂಡೆ ದೊಡ್ಡದಾಗಿ, ಆ ಕವರ್ ಸ್ವಲ್ಪ ಹೊತ್ತೆ ಕಿತ್ತೋಯ್ತು ಆಲ್ಮೋಸ್ಟು. ಯಾಕಂತ ಹೇಳಿದ್ರೆ ತೊಂಡೆಕಾಯಿ ಅಂಬಿರುತ್ತಲ್ಲ, ಅದೊಂದೊಂದು ಕೂಳೆ ಬಂದು ಚೂಪಾಗಿರುತ್ತೆ, ಅದು ಬಂದೇ ತೂತಿಕ್ಬಿಡ್ತೈತೆ ಆಲ್ಮೋಸ್ಟ್. ಕವರು ಕೂಡ ಬಾಳಿಗೆ ಬರಲಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕವರ್ ಕಿತ್ತು ಬಿಸಾಕ್ಬಿಟ್ಟು, ನೆಂದರೆ ನೆನಿಲಿ ಬಿಡೋ ಅಂದ್ಬಿಟ್ಟು ನನ್ನ ಪಾಡಕ್ಕೆ ನಾವು ಕಿತ್ತಿದ್ದಾಯ್ತು, ಮತ್ತೆ ಮಾರ್ಕೆಟ್ಗೆ ಕಳಿಸಿದ್ದಾಯ್ತು. ಇಷ್ಟೆಲ್ಲ ಮಾಡೋ ಸಕ್ನೆ ಸಂಜೆ ಇವಾಗ ಆರು ಗಂಟೆ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತು ಜಾಸ್ತಿ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಮಾಡೋ ಸಕ್ನೆ ಇವತ್ತು ತಿಕ್ಕ ಹರಿದು ಊರ್ ಬಾಕ್ಲಾಗಿತ್ತು. ಹಾಗಾಗಿ ಜಾಸ್ತಿ ಏನು ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಏನಪ್ಪ ಇವನು ಈ ಈ ಥರ ಮಾತಾಡ್ತಾನೆ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ, ಇದೆಲ್ಲ ಒಂಥರ ನಮ್ಮ ಹಳ್ಳಿ ಭಾಷೆ. ಅದಕ್ಕೋಸ್ಕರ ಏನಂದರೆ ತಿಕ್ಕ ಹರಿದು ಊರ್ ಬಾಕ್ಲಾಗೋಯ್ತು, ಇವತ್ತು ನರ ಕಿತ್ತೋಯ್ತು, ಇವತ್ತು ಈ ಕೆಲಸ ಮಾಡಿ ಹೆಣ ಬಿದ್ದೋಯ್ತು. ಅದರಲ್ಲೂ ಏನಂತ ಹೇಳಿದ್ರೆ ಒಂದೊಂದು ಟೈಮು ಕೆಲಸ ಸಾಗೋದಿಲ್ಲ. ಕೆಲಸ ಸಾಗಿಲ್ಲ ಅಂತ ಹೇಳಿದ್ರೆ ಯಾವನ್ ಫಸ್ಟ್ ಕೈ ಇಟ್ಟನ ಅವನ್ನ ಬೈಕೊಳೋದು, ಈ ನನ್ನ ಮಗನ ಕೈ ಇಟ್ಟ ಅದಕ್ಕೆ ಇವತ್ತು ಕೆಲಸನೇ ಸಾಗಲಿಲ್ಲ ಹಂಗೆ ಹಿಂಗೆ ಅಂತ ಬೈಕೊಳೋದು. ಇವೆಲ್ಲ ಏನಂತ ಹೇಳಿದ್ರೆ ನಮ್ಮ ಹಳ್ಳಿ ಭಾಷೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಟೇಕ್ ಕೇರ್, ಬಾಯ್.